ನೋಡಿ, ಜೀವನದಲ್ಲಿ ಹಿಂದಿಂದ ಯಾಕೆ ಬಿಡಬೇಕು ಅಂದರೆ, ನನ್ನ ಜೀವನದಲ್ಲಿ ಇಲ್ಲಿವರೆಗೆ ಏನಾಗಿದೆ ಅದು ದೇವರು ಮಾಡಿಸಿದ್ದು, ದೇವರು ಮಾಡಿಸಿದ್ದನ್ನು ನಾನು ಮಾಡಿದ್ದೇನೆ. ಒಳ್ಳೆದಿರ್ಬೋದು, ಕೆಟ್ಟದಿರ್ಬೋದು, ನನ್ನ ಕರ್ಮಕ್ಕನುಸಾರವಾಗಿ ದೇವರು ಮಾಡಿಸಿದ್ದ. ಇನ್ನು ಮುಂದೆ ನನ್ನ ಕರ್ಮಕ್ಕನುಸಾರವಾಗಿ ದೇವರು ಮಾಡಿಸ್ತಾನೆ. ಅದೇನು ಮಾಡಿಸ್ತಾನೆ ಅವನಿಗೆ ಬಿಟ್ಟದ್ದು. ನೋಡಿ, ಈ ರೀತಿ ನಾವು ತಿಳ್ಕೊಂಡು ಈಗ ಪ್ರಸ್ತುತ ದೇವರು ನನ್ನಿಂದ ಏನು ಮಾಡಿಸ್ತಾ ಇದ್ದಾನೆ ಅದನ್ನು ನಾನು ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟೇ ತಲೆಗೆಡಿಸ್ಕೊಳ್ಳು, ಇಷ್ಟೇ ನಾವು ಮಾಡಬೇಕಾದದ್ದು. ಈ ರೀತಿ ಯಾರು ಯೋಚನೆ ಮಾಡ್ತಾನೆ ಅವನು ಸುಖಿಯಾಗಿರ್ತಾನೆ, ನಿಜವಾಗಿಯೂ ಸುಖಿಯಾಗಿರ್ತಾನೆ. ಅದು ಬಿಟ್ಟು ನೀವು ಮುಂದಿನ ಯೋಚನೆ ಜೀವನದ ಬಗ್ಗೆಯೇ ಯೋಚಿಸ್ತಾ ಕೂತ್ರಿ ಅಂತ ಹೇಳಿದ್ರೆ ಟೆನ್ಷನ್ ಆಗುತ್ತೆ. ಹಿಂದೆ ಏನಾಗೋಗಿದೆ ಅಂತಹ ಈ ಯಾರು ಅಹಿತಕರವಾದ ಘಟನೆಗಳಿದೆ ಜೀವನದಲ್ಲಿ, ಅದರ ಬಗ್ಗೆನೇ ನೀವು ಯೋಚನೆ ಮಾಡ್ಕೊಂಡು ಕೂತ್ರೆ ಡಿಪ್ರೆಷನ್ ಆಗುತ್ತೆ. ಇದೆರಡನ್ನೂ ಬಿಟ್ಟು ದೇವ್ರು ಏನು ಮಾಡಿಸ್ತಾನೆ ಅದನ್ನು ಮಾಡ್ತೇನೆ ಅಂತ ತಿಳ್ಕೊಂಡು ನಿಮ್ಮಿಂದ ದೇವ್ರಿಗೆ ಏನು ಮಾಡಿಸ್ತಾ ಇದ್ದೇನೆ ಮತ್ತು ಒಳ್ಳೆ ಕೆಲಸ ಅದನ್ನು ಮಾಡ್ತೀರಾ, ನ್ಯೂಟ್ರಲ್ ಆಗಿರುತ್ತೆ ಮದ ಮನಸ್ಸು. ಇದು ಬಹಳ ಮುಖ್ಯವಾಗಬೇಕಾದದ್ದು. ದೇವರನ್ನು ಹೊಂದಲಿಕ್ಕೆ, ದೇವರ ಒಂದು ಅನುಗ್ರಹವನ್ನು ಪಡೀಲಿಕ್ಕೋಸ್ಕರ.